ಕಾನೂನಲ್ಲಿ ಐತಲ್ಲ, ಕೊಡಬೇಕು.
ಕೊಡ್ಬೇಕು ಅಂತ ಕಾನೂನಲ್ಲಿ ಇದೆ. ಅಣ್ಣ, ಇವ್ರು ಏನ್ ಗೊತ್ತಣ್ಣ, ಇವ್ರು ಕೊಟ್ರೆ 1 ರೂಪಾಯಿ ಬರಲ್ಲ. ಅದೇ ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಕಡಿಮೆ ಅಂದ್ರೆ ಒಂದು 50 ಲಕ್ಷ ಸಂಪಾದನೆ ಮಾಡ್ಬೋದು.
ನಾವು ಯಾವುದು ತಕರಾರು ಮಾಡಿಲ್ಲ, ಅದ್ಯಾಕೆ ಇದು ಮಾಡ್ತಾ ಇರ ಅನ್ನೋದು ಇದು.
ಅವರು ಬರಬೇಕು ಊರಲ್ಲಿ, ನಾವು ತಕರಾರು ಹಾಕ್ಬೇಕು, ಅವ್ರು ಬರ್ಬೇಕು, ನಾವ್ಯಾಕೆ ಹೋಗ್ಬೇಕು?
ಈ ಊರಿನ ಸೊರಪಲ್ಲಿ ಗ್ರಾಮದ ನಮ್ಮ ಅಶ್ವಥ್ ಅಣ್ಣವ್ರಿಗೆ, ನಮ್ಮ ಮೂರ್ತಿ ಅಣ್ಣವ್ರಿಗೆ, ಅದೇ ರೀತಿ ನಮ್ಮ ಮಣಿ ಅಣ್ಣವರು ಮತ್ತು ನಮ್ಮ ಯುವಕರಿಗೆ ನಾನು ಒಬ್ಬ ದೇಶದ ಪ್ರಜೆಯಾಗಿ ಅವರ ಪಾದಗಳಿಗೆ ನಾನು ನಮಿಸುತ್ತೇನೆ. ಯಾಕೆ ಅಂತಂದರೆ ಇವತ್ತು ಅವರು ದೇಶದ ಸೇವೆ ಮಾಡೋದಕ್ಕೆ ಸೈನಿಕರಾಗಿ ಅವರು ಆಯ್ಕೆ ಆಗಿಲ್ಲ. ಅವರು ಸೈನ್ಯದ ಗಡಿಯಲ್ಲಿ ಹೋಗಿ ನಮ್ಮ ದೇಶನ ಕಾವಲು ಕಾಯುವಂಥ ಕೆಲಸ ಮಾಡಲಿಲ್ಲ ಅಂದರೂ ಸಹ ಇವತ್ತು ನನ್ನ ಹಳ್ಳಿಯಲ್ಲಿ ಯಾರು ಈ ಸರ್ಕಾರಕ್ಕೆ ಹೇಳಿದ್ದು, ಯಾರು ಈ ಸರ್ಕಾರಕ್ಕೆ ಕೊಟ್ಟಿದ್ದು, ನಾವು ನಮ್ಮದು ತಕರಾರಿದೆ ಅಂತ. ಸೈನಿಕರಿಗೆ ಜಮೀನು ಕೊಡೋದ್ರಲ್ಲಿ ನಮ್ಗೆ ಯಾವುದೇ ತಕರಾರಿಲ್ಲ. 2 ಎಕರೆ ಅಲ್ಲ 5 ಎಕರೆ ಕೊಡಲಿ ಅಂತೇಳಿ ರಾಜಾರೋಷವಾಗಿ ಹೇಳಿರ್ತಕ್ಕಂಥ ನಮ್ಮ ಸೊರಪಲ್ಲಿ ಗ್ರಾಮದ ಎಲ್ಲ ಯುವಕರಿಗೂ ಮತ್ತು ಎಲ್ಲ ಹಿರಿಯರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆದರೆ ಈ ಅಧಿಕಾರಿಗಳ ಮುಟ್ಟಾಳ್ತನ, ಈ ಅಧಿಕಾರಿಗಳ ದೌರ್ಜನ್ಯ, ಈ ಅಧಿಕಾರಿಗಳ ಭ್ರಷ್ಟಾಚಾರ, ಈ ಒಂದು ವಿಡಿಯೋ ನೋಡಾದ್ರೂ ನೀವು ಇದನ್ನು ನೀವು ಕಡಿವಾಣ ಹಾಕಿಲ್ಲ ಅಂತಂದರೆ ಇದರ ಸ್ವರೂಪ ಮುಂದಿನ ದಿನಗಳಲ್ಲಿ ನೀವು ಇಲ್ಲಿ ಇರೋ ಥರನೇ ಇರಲ್ಲ, ಓಡಬೇಕು ನೀವು. ಆ ರೀತಿಯಲ್ಲಿ ನಾವು ನಮ್ಮನ್ನು ನೀವು ರೊಚ್ಚಿಗೆ ಬೀಳಿಸ್ತಾ ಇದ್ದೀರಾ. ನಮ್ಮ ಭಾರತ ದೇಶದ ಸೈನಿಕರಿಗೆ ನೀವು ಜಾಗ ಕೊಡೋದಿಲ್ಲ ಅಂತ ಹೇಳೋದಕ್ಕೆ ನೀವ್ಯಾರು? ನಿಮ್ಮನ್ನ ಇಲ್ಲಿ ನೇಮಿಸಿರುವಂಥದ್ದು ಯಾರಿಗೆ ಏನು ಕೊಡಬೇಕು ಅಂತೇಳಿ ತಿಳ್ಕೊಂಡು ಅದನ್ನು ಕೊಡೋದಕ್ಕೆ ಅಂತಲೇ ನಿಮ್ಮನ್ನು ನೇಮಿಸಿರೋದು. ನೀವು ಸೊರಪಲ್ಲಿ ಗ್ರಾಮದ ಗ್ರಾಮಸ್ಥರ ಮೇಲೆ ನಿಮ್ಮ ಅಪವಾದನೆ ಆಗ್ತೀರಾ, ತಕರಾರಿದೆ ಅಂತ. ಈ ಒಂದು ಗ್ರಾಮಸ್ಥರಿಗೆ ನೀವು ಕಳಂಕ ತಗೊಬರ್ತೀರಾ. ಈ ಗ್ರಾಮಸ್ಥರಿಗೆ ಏನು ಹೆಸರು ಬರುತ್ತೆ? ಒಬ್ಬ ಮಾಜಿ ಸೈನಿಕನಿಗೆ ಜಾಗ ಕೊಡೋದಿಲ್ಲ ಅಂತೇಳಿ ಕೂರ್ತಿದ್ದಾರೆ ಅಂತೇಳಿ ಹೇಳಿದ್ರೆ ಗ್ರಾಮಸ್ಥರಿಗೆ ಕಳಂಕ ಬರುವಂಥದ್ದು, ಒಂದು ಕಪ್ಪು ಚುಕ್ಕೆ ಬರುವಂಥ ಕೆಲಸ ನೀವು ಮಾಡ್ತೀರಾ ಅಧಿಕಾರಿಗಳು. ಈ ಕೂಡಲೇ ಗ್ರಾಮಸ್ಥರು ಏನೇನು ಹೇಳಿದ್ದಾರೆ ಅನ್ನೋದು ನೀವು ಕಿವಿ ಕೊಟ್ಟು ನೀವು ಕೇಳಿಸ್ಕೊಂಡು ನಾಳೆನೇ ಸೊರಪಲ್ಲಿ ಗ್ರಾಮದ ಉಪ್ಪುರ್ಪೇಟೆ ಪಂಚಾಯಿತಿ ಸೊರಪಲ್ಲಿ ಗ್ರಾಮದ ಸರ್ವೆ ನಂಬರು 44 ಸರ್ವೆ ನಂಬರಲ್ಲಿ ಇರುವಂಥ ಜಾಗ ಜಮೀನನ್ನ ನಮ್ಮ ನಿವೃತ್ತ ಸೈನಿಕರಾದಂತಹ ನಮ್ಮ ಶಿವಾನಂದ ರೆಡ್ಡಿ ಅಣ್ಣವ್ರಿಗೆ ನೀವು ಕೊಡಲಿಲ್ಲ ಅಂತಂದರೆ ಉಗ್ರವಾದ ಸ್ವರೂಪದಲ್ಲಿ ಹೋರಾಟಗಳನ್ನ ನಾವು ತಗೊಳ್ತೀವಿ.
44.
ನಿಮ್ಮನ್ನು ಮನೆಗೆ ಕಳಿಸುವಂಥ ಕೆಲಸನ ನಾವು ಮಾಡ್ತೀವಿ, ನಿಮ್ಮ ಭ್ರಷ್ಟಾಚಾರನ ಬಯಲ್ಗೆಳಿತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ನಮ್ಮ ಹೆಸರು ನಾಗೇಂದ್ರ ಅಂತ. ನಾವು ಸೊರಪಲ್ಲಿ ಗ್ರಾಮಸ್ಥರು. ನಮಗೆ ಯಾವುದೇ ರೀತಿಯ ತಕರಾರೇನಿಲ್ಲ. ಅವ್ರ ಮಾಜಿ ಸೈನಿಕರಿಗೆ ಸರ್ಕಾರಿ ಆಸ್ತಿ ಕೊಡ್ಬೋದು. ಅವ್ರು 1 ಎಕರೆ ಅಲ್ಲ 2 ಎಕರೆ ಕೊಟ್ಟರು ಸರ್ಕಾರಿ ಆಸ್ತಿ ತೋರಿಸಿ ನಮಗೆ ಅದೇನು ಅಭ್ಯಂತರ ಇಲ್ಲ. ಗ್ರಾಮದ ಕಡೆಯಿಂದ, ಗ್ರಾಮದ ಯುವಕರ ಕಡೆಯಿಂದ ಎಲ್ಲ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ನಾವು. ಇದಕ್ಕೋಸ್ಕರ ಎಲ್ಲಿಗೆ ಬಂದು ನಾವು ಹೇಳ್ಬೇಕಂದ್ರೂ ಅವ್ರಿಗಾಗಿ ನಾವು ಹೋರಾಟ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ.
ಜೈ ಜವಾನ್.
ಜೈ ಜವಾನ್, ಜೈ ಕಿಸಾನ್.
ನಮ್ಮ ಹೆಸರು ಅಶ್ವಥ್ ನಾರಾಯಣ ಅಂತ.
ಇದು ನಮ್ಮ ಇವರು ಶಿವಣ್ಣ ರೆಡ್ಡಿ ಅವ್ರಿಗೆ ಜಮೀನು ಕೊಡೋದಕ್ಕೆ ನಾವೇನು ತಕರಾರು ಮಾಡಿಲ್ಲ, ಧಾರಾಳವಾಗಿ ಕೊಡ್ಬೋದು. ನಮ್ಮೂರಲ್ಲಿ ಯಾರೂ ಆ ಥರ ಇದೇ ಮಾಡಿಲ್ಲ. ಏನು ನಮ್ಮ ಇದೇನಾದರೂ ನಮ್ಮ ಜಮೀನು ಕೇಳ್ತಾವ್ರೆ ಅವರು, ಗೌರ್ಮೆಂಟ್ ಸರ್ಕಾರಿ ಜಮೀನು ಕೊಡಲಿ ಬಿಡು, ಧಾರಾಳವಾಗಿ ಕೊಡ್ಬೋದು, ನಮ್ಮದೇನು ಅಭ್ಯಂತರ ಇಲ್ಲ.
ಸಮಸ್ತ ಗ್ರಾಮಸ್ಥರ ಒಪ್ಪಿಗೆ ಇದೆ.
ಒಪ್ಪಿಗೆ ನಮ್ದೆಲ್ಲರದ್ದು ಒಪ್ಪಿಗೆನೆ.
5 ಎಕರೆ ಕೊಡ್ಲಿ, ಗೌರ್ಮೆಂಟ್ ಲ್ಯಾಂಡ್ ತೋರಿಸ್ಬಿಟ್ಟು.
ಕೊಡಲಿ ಬಿಡಿ ಪಾಪ.
ಸರ್, ನಮ್ಮ ಹೆಸರು ಮಣಿ ಅಂತ ಹೇಳ್ಬಿಟ್ಟು. ಯಾರಿದ್ದಾರೆ ನಮ್ಮ ಯೋಧರು, ಆ ಕಾಲದಲ್ಲಿ ಯಾವಾಗ ಒಂದು ಸತಿ ಆರ್ಡರ್ ಆಗಿದ್ದಂತೆ, ಏನೋ ಮನೆಗೆ ಒಬ್ಬೊಬ್ರು ಬರಬೇಕು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಆರ್ಡರ್ ಮಾಡಿತ್ತಂತೆ. ಅದು ಈಗ ಮಾಡಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಆಗ ಕಷ್ಟ ಕಾಲ, ಆ ಕಷ್ಟ ಕಾಲದಲ್ಲಿ ಇವರು ಓಡಾಟ ಮಾಡ್ಕೊಂಡು ಬಂದಿದ್ದಾರೆ ಅಂದರೆ ನಾವೆಲ್ಲ ಅವ್ರಿಗೆ ಬೆಂಬಲ ಕೊಡ್ಬೇಕು. ಯಾಕಂತ ಹೇಳಿದ್ರೆ ನಾವು ಸ್ವಾರಪಲ್ಲಿಯಲ್ಲಿ ಯಾರೇ ಆಗಲಿ ನಾವು ತಕರಾರು ಅರ್ಜಿ ಅವ್ರ ಮೇಲೆ ಅವ್ರು ಕೊಡಬಾರ್ದು ಅಂತ ಅರ್ಜಿ ಹಾಕೇ ಇಲ್ಲ. ಯಾಕೆಂದ್ರೆ ಹಾಕಿರೋ ಡಾಕ್ಯುಮೆಂಟ್ಸ್ ಯಾರನ್ನಿದ್ರೆ ಎತ್ಕೊಂಡು ಬನ್ನಿ, ನಾವು ಯಾರು ಹಾಕಿದ್ದೀರ ಅಂತ ನಾವು ಕೇಳ್ತೀವಿ. ಆ ಥರ ಇಲ್ದು ಪಲ್ದು ಸುಳ್ಳು, ಅದೆಲ್ಲ ಸುಳ್ಳು ಮಾಹಿತಿ. ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ, ಯಾಕೆಂತ ಹೇಳಿದ್ರೆ ನಮ್ಮ ತಂದೆ ಸ್ಥಾನದಲ್ಲಿರುವಂಥವ್ರು ಅವರು, ಅವ್ರಿಗೆ ಕೊಡೋದಕ್ಕೆ ನಾವು ಗ್ರಾಮಸ್ಥರು ಯಾರೇ ಆಗಲಿ ನಾವು ಕೊಡೋದಕ್ಕೆ ಅಭ್ಯಂತರನೇ ಇಲ್ಲ. ದಯವಿಟ್ಟು ಅವ್ರಿಗೆ ಆರ್ಡರ್ ಮಾಡೋದಕ್ಕೆ, ಪಾಸ್ ಮಾಡೋದಕ್ಕೆ ರೆಡಿ ಮಾಡಿ.
ತಾಲೂಕಿನ ತಹಸೀಲ್ದಾರ್ ಕಚೇರಿ ಹತ್ರ ನನಗೊಂದಷ್ಟು ಜಮೀನು ಕೊಡಿ, ನಾನು ವ್ಯವಸಾಯ ಮಾಡ್ತೀನಿ ಅಂತೇಳಿ ಅವರು ಕೂತಿರ್ಬೇಕಾದ್ರೆ ತಹಸೀಲ್ದಾರ್ ಅವರು ಬರ್ತಾರೆ, ಒಂದು ಪತ್ರ ಕೊಡ್ತಾರೆ. ನೋಡಿ, ಸೊರಪಲ್ಲಿ ಹತ್ರ ಒಂದು ಜಾಗ 1.5 ಎಕರೆ ಅಣ್ಣ, ಅಪ್ಪಿ ಕೇಳಿಸ್ಕೊಳ್ತಾ ಇದ್ದೀರಾ?
1.5 ಎಕರೆ.
ಸೊರಪಲ್ಲಿ ಹತ್ರ ನಿಮ್ಗೆ 1.5 ಎಕರೆ ನಾವು ಕೊಡ್ತಾ ಇದ್ದೀವಿ, ನಿಮ್ಗೆ ಓಕೆ ಇಲ್ಲ ಅಂದಾಗ ಓಕೆ ಸ್ವಾಮಿ, ಸೊರಪಲ್ಲಿ ಅಂತಂದರೆ ನಮಗೆ ಎಲ್ಲ ಗೊತ್ತಿರುವಂಥ ಜನ, ನಮ್ಗೆ ತುಂಬ ಸಂತೋಷ ಆಯಿತು ಕೊಡಿ ಅಂತೇಳಿ ಇವ್ರೂ ಹೇಳ್ತಾರೆ. ಮಾರನೇ ದಿನ ಮತ್ತೆ ಬಂದು ತಹಸೀಲ್ದಾರು ಸೊರಪಲ್ಲಿ ಗ್ರಾಮದ ಹತ್ರ ನಿಮ್ಗೆ ಕೊಡೋದಕ್ಕೆ ಗ್ರಾಮಸ್ಥರು ನಿಮಗೆ ವಿರೋಧ ಮಾಡ್ತಾ ಇದ್ದಾರೆ, ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಕೊಡಬಾರ್ದು ಅಂತೇಳಿ ವಿರೋಧ ಮಾಡ್ತಿದ್ದಾರೆ ಅಂತಂದರೆ, ತಕರಾರು ಅರ್ಜಿ ಕೊಟ್ಟಿದ್ದಾರೆ, ತಕರಾರು ಮಾಡ್ತಿದ್ದಾರೆ ಅಂದರೆ ಇವತ್ತು ನಮ್ಮ ದೇಶ, ನಮ್ಮ ನಡವಳಿ ಎಲ್ಲೋಗ್ತಿದೆ ಅಣ್ಣ? ಒಬ್ಬ ಸೈನಿಕನಿಗೆ ನಾವು ಜಾಗ ಕೊಡೋದಕ್ಕೆ ನಾವು ತಕರಾರು ಮಾಡ್ತಿದ್ದೀವಿ ಅಂತೇಳಿ ಇವರು ಯಾವುದೇ ಕಾರಣಕ್ಕೂ ಇದು ಸುಳ್ಳು. ಯಾವ ಒಬ್ಬ ಹಳ್ಳಿ ಜನ ಕೂಡ, ಯಾವೊಬ್ಬ ಹಳ್ಳಿ ಮನುಷ್ಯ ಕೂಡ ಸೈನಿಕನಿಗೆ ಜಾಗ ಕೊಡೋದು ಬೇಡ ಅಂತ ಹೇಳೋ ಸಾಧ್ಯನೇ ಇಲ್ಲ, ಸಾಧ್ಯತೆಗಳೇ ಇಲ್ಲ. ಆದರೆ ಅಧಿಕಾರಿಗಳು ಈ ಒಂದು ಪತ್ರ ರೆಡಿ ಮಾಡ್ಕೊಂಡಿರೋದ್ರಿಂದ ನಾನೇನು ಹೇಳ್ತಿದ್ದೀನಿ ಅಂತಂದರೆ, ಈ ಒಬ್ಬ ಸೈನಿಕರಿಗೆ ನಾವು ನಮ್ಮದೇನು ತಕರಾರಿಲ್ಲ, ಸರ್ಕಾರಿ ಜಮೀನು ನಮ್ಮದೇನಲ್ಲ, ನಂದಲ್ಲ, ನಮ್ಮಪ್ಪದಲ್ಲ, ಇನ್ಯಾರ್ದು ಅಲ್ಲ, ಸರ್ಕಾರಿ ಜಮೀನು. ಯಾರೋ ಬಂದು ತಹಸೀಲ್ದಾರ್ ಹತ್ರನೋ ಇಲ್ಲ ಇನ್ನೊಬ್ಬ ಅಧಿಕಾರಿ ಹತ್ರನೋ ಲಕ್ಷಾಂತರ ರೂಪಾಯಿ ಲಂಚ ಕೊಟ್ಟು ಅವ್ರು ಯಾರೋ ಗುಲ್ಲು ಮಾಡ್ಕೊಳ್ಳೋ ಬದಲು ನಮ್ಮ ಸೈನಿಕನಿಗೆ ಊರವರೆಲ್ಲ ಕೊಡೋದ್ರಲ್ಲಿ ನಮ್ದು ಯಾರ್ದು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ಇಡೀ ದೇಶಕ್ಕೆ ಈ ಸೊರಪಲ್ಲಿ ಅನ್ನೋದು ಒಂದು ಗ್ರಾಮ, ಒಂದು ಏನಂತೀವಿ, ಮಾದರಿ ಗ್ರಾಮ ಆಗುತ್ತೆ. ಒಬ್ಬ ಸೈನಿಕನಿಗೆ ಗ್ರಾಮದವರು ತಕರಾರಿಲ್ಲ ಅಂತೇಳಿ ಹೇಳ್ತಿರೋದು ಒಂದು ಮಾದರಿ ಗ್ರಾಮ ಆಗುತ್ತೆ ಅಂತೇಳಿ ನಮ್ಮ ಅಭಿಪ್ರಾಯ ಅಣ್ಣ. ಸೊ ಹಾಗಾಗಿ ನಾವು ನಿಮ್ಮನ್ನೆಲ್ಲರನ್ನು, ಒಬ್ಬ ಸೈನಿಕನಿಗೆ ನಮ್ದು ಯಾರ್ದು ತಕರಾರಿಲ್ಲ, ನೀವು ಧಾರಾಳವಾಗಿ ನೀವು ಸೈನಿಕನಿಗೆ ಆ ಸರ್ಕಾರಿ ಭೂಮಿನ ಕೊಡ್ಬೋದು ಅಂತೇಳಿ ನೀವು ಒಂದು ಮಾತು ಹೇಳಿದ್ರೆ ಅವರ ಒಂದು ಉಪವಾಸ ಸತ್ಯಾಗ್ರಹ ಏನಿದೆ ಅದು ನಾಳೆಗೇನೆ ಅಂತ್ಯಗೊಳ್ಳುತ್ತೆ. ಸೈನಿಕನಿಗೆ ಒಂದು ಗೌರವ ಕೊಟ್ಟಂಗೆ ಆಗುತ್ತೆ. ನಾವು ಸತ್ತಾಗ ನಾವು ಜೈ ಭಾರತ್, ಜೈ ಜವಾನ್, ಜೈ ಕಿಸಾನ್ ಅಂತೇಳಿ ನಾವು ಸತ್ತಾಗ ಘೋಷಣೆ ಕೂಗೋ ಬದಲು ಬದುಕಿರ್ಬೇಕಾದ್ರೆ ನಾವು ಒಂದಷ್ಟು ಅನ್ನ ಇಟ್ಟರೆ ಚೆನ್ನಾಗಿರುತ್ತೆ, ಸತ್ತಾಗ ಪಿಂಡ ಇಡೋ ಬದಲು. ಹೌದಲ್ಲ ಅಪ್ಪಿ? ಅಪ್ಪಿ, ಎಲ್ಲರಿಗೂ ಅರ್ಥ ಆಯ್ತಾ ನಾ ಹೇಳೋದು? ಈಗ ನಮ್ಮ ಅಶ್ವತ್ಥ ಅಣ್ಣವರು ಒಂದೆರಡು ಮಾತು. ಎಲ್ಲರಿಗೂ ಗೊತ್ತಲ್ವ ಕಾರ್ಗಿಲ್ ಯುದ್ಧ ನಡೆದಿದ್ದು? ಕಾರ್ಗಿಲ್ ಯುದ್ಧ ನಡೆದು 26 ವರ್ಷ ಆಗಿದೆ. ಈ ಒಂದು 26 ವರ್ಷದ ಕಾರ್ಗಿಲ್ ಯುದ್ಧದಲ್ಲಿ ನಾವು ಯಾರೂ ಯುದ್ಧ ಮಾಡಕ್ಕೆ ಹೋಗ್ಲಿಲ್ಲ. ಪಾಕಿಸ್ತಾನ ಸೈನಿಕರ ಜೊತೆಗೆ, ಪಾಕಿಸ್ತಾನಿನ ಒಂದು ಉಗ್ರವಾದಿಗಳ ಜೊತೆಗೆ ನಾವು ಯಾರೂ ಯುದ್ಧ ಮಾಡಕ್ಕೆ ಹೋಗ್ಲಿಲ್ಲ. ಆದರೆ ಆ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿರ್ತಕ್ಕಂಥ ಒಬ್ಬ ಸೈನಿಕ ಯಾರಾದರೂ ಇದ್ದಾರೆ ಅಂತಂದ್ರೆ ನಮ್ಮ ಮಧ್ಯೆ ನಮ್ಮ ಶಿವಣ್ಣ, ಶಿವಾನಂದ ರೆಡ್ಡಿ ಅಣ್ಣ. ಏನಪ್ಪಿ? ಶಿವಾನಂದ ರೆಡ್ಡಿ ಅಣ್ಣ ಕಾರ್ಗಿಲ್ ಯುದ್ಧದಲ್ಲಿ ಯುದ್ಧ ಮಾಡಿ ಪಾಕಿಸ್ತಾನ ಸೈನ್ಯನ ಒದ್ದು ಓಡಿಸಿರುವಂಥ ಸೈನಿಕರಲ್ಲಿ ಶಿವಾನಂದ ರೆಡ್ಡಿ ಅಣ್ಣ ಕೂಡ ಒಬ್ಬರು. 3000 ಸೈನಿಕರನ್ನ, 3000 ಉಗ್ರವಾದಿಗಳನ್ನ ಎಲ್ಲ ಟೋಟಲ್ ಆಗಿ ಸೇರಿಸಿ ಒದ್ದೋಡಿಸಿ ಕೊಲೆ ಮಾಡಿರುವಂಥದ್ದು, ಗುಂಡುಗಳಿಂದ ಫೈರ್ ಮಾಡಿ ನಮ್ಮ ದೇಶಕ್ಕೆ ಕಾರ್ಗಿಲ್ ಯುದ್ಧದಲ್ಲಿ ವಿಜಯೋತ್ಸವ ತಗೊಬಂದು ಕೊಟ್ಟಿರೋ ಸೈನಿಕರಲ್ಲಿ ನಮ್ಮ ಶಿವಾನಂದ ರೆಡ್ಡಿ ಅಣ್ಣವರು ಕೂಡ ಒಬ್ಬರು. ಆಕಸ್ಮಿಕವಾಗಿ ಶಿವಾನಂದ ರೆಡ್ಡಿ ಅಣ್ಣವ್ರಿಗೆ ಅಲ್ಲೊಂದು ಯಾವುದೋ ಒಂದು ಬ್ಲಾಸ್ಟಿಂದ, ಯಾವುದೋ ಒಂದು ಅನಾಹುತದಿಂದ ಅವರ ಬಲಗಾಲು ಛಿದ್ರ ಆಗುತ್ತೆ, ಮಾಂಸ ಮೂಳೆಗಳೆಲ್ಲ ಛಿದ್ರ ಆಗುತ್ತೆ. ಛಿದ್ರ ಆಗಿ ಅವರು ಕಾಲನ್ನ ಕಳ್ಕೊಳ್ತಾರೆ. ಯಾರಿಗೋಸ್ಕರ? ನಮಗೋಸ್ಕರ ಅಲ್ವಾ ಅಣ್ಣ? ಇವತ್ತು ಆ ಕಾಲನ್ನ ಡ್ಯಾಮೇಜ್ ಮಾಡಿಕೊಂಡು ಅಂಗವಿಕಲರಾಗಿ ಇವತ್ತು ಅವರು ಏನೋ ಒಂದು ವ್ಯವಸಾಯ ಮಾಡಿಕೊಂಡು ಏನೋ ಒಂದು ಜೀವನ ಮಾಡಬೇಕು ಸಾಮಾನ್ಯವಾಗಿ. ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಕೂಡ ನಾವು ಯಾರನ್ನೇ ಕೇಳಿದ್ರು ನೀನೇನಾಗ್ತೀಯ ಅಂತಂದರೆ, ನಾನು ಇಂಜಿನಿಯರ್ ಆಗ್ತೀನಿ, ಡಾಕ್ಟ್ರ್ ಆಗ್ತೀನಿ, ಸೈಂಟಿಸ್ಟ್ ಆಗ್ತೀನಿ, IAS ಆಗ್ತೀನಿ, IPS ಆಗ್ತೀನಿ ಅಂತ ಹೇಳ್ತಾರೆ ಹೊರತು ನಾನು ಸೈನಿಕ ಆಗ್ತೀನಿ, ರೈತ ಆಗ್ತೀನಿ ಅಂತ ಹೇಳೋದು ತುಂಬ ಕಡಿಮೆ. ಸೊ ಹಾಗಾಗಿ ನಾವೆಲ್ಲ ನಾವು ಏನು ಗಮನಿಸಬೇಕು ಅಂತಂದರೆ, ಬದುಕಿರ್ಬೇಕಾದ್ರೆ ಸೈನಿಕನಾಗಿ ದೇಶ ಕಾಪಾಡಿದ್ರು. ಈಗ ರಿಟೈರ್ಡ್ ಆಗಿ ಬಂದ ಮೇಲೆ ಏನೋ ಒಂದಷ್ಟು ವ್ಯವಸಾಯ ಮಾಡಿ ನಮ್ಮ ದೇಶಕ್ಕೆ ಒಂದಷ್ಟು ವ್ಯವಸಾಯ ಮಾಡಿ ಒಂದಷ್ಟು ಬೆಲೆನ ಕೊಡುವಂಥ ಕೆಲಸನ ಅವ್ರು ಮಾಡಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ 26 ವರ್ಷಗಳಿಂದ ಅವ್ರ ಹೋರಾಟ ನಡೀತಾ ಇದೆ. 26 ವರ್ಷಗಳಿಂದ ಅವರ ಧ್ವನಿ ಏನು ಅಂತಂದರೆ ಒಂದಷ್ಟು ಜಮೀನು ಕೊಡಿ ಅಂತ. ಅವರು ನಮ್ಮ ಮೂರ್ತಿ ಅಣ್ಣವರು ಮತ್ತು ಈ ದೇಶದ ಮುಂದಿನ ಪೀಳಿಗೆ ಯುವಕರು ಇದ್ರ ಬಗ್ಗೆ ನಮಗೊಂದು ಆನ್ಸರ್ ಕೊಡಬೇಕು ಅಂತೇಳಿ ಇವತ್ತು ನಾನು ನಮ್ಮ ನಿವೃತ್ತ ಸೈನಿಕರಾದಂತಹ ನಮ್ಮ ಶಿವಾನಂದ ರೆಡ್ಡಿ ಅಣ್ಣವ್ರನ್ನ ಇಲ್ಲಿಗೆ ಕರ್ಕೊಬಂದಿರುವಂಥ ಪರಿಸ್ಥಿತಿ ಬಂದಿದೆ.
ಅಶ್ವತ್ಥಣ್ಣ, ವಿಷಯ ಏನು ಅಂತಂದರೆ, ಇವತ್ತು ನಮ್ಮ ಭಾರತ ದೇಶದ ಸೈನಿಕನಾಗಿ ಇವತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ನಮ್ಮ ಮನೆಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಟೋಟಲ್ ಆಗಿ ಈ ಒಂದು ಗ್ರಾಮದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಸೈನಿಕರಾಗಿ ಅಂತ ನಾವು ಆಲೋಚನೆ ಮಾಡೋದಾದರೆ ಎಷ್ಟು ಜನ ಇರ್ಬೋದು ಅಣ್ಣ?
ಇಲ್ಲಿ ನಮ್ಮೂರಲ್ಲಿ ಯಾರೂ ಇಲ್ಲ.
ಸೊರಪಲ್ಲಿಯಲ್ಲಿ ಯಾರೂ ಇಲ್ಲ. ಆದರೆ ಇವತ್ತು ಸೊರಪಲ್ಲಿಯಲ್ಲಿ ಮತ್ತು ಈ ಸುತ್ತಮುತ್ತಲು ಗ್ರಾಮದಲ್ಲಿ ಯಾರೂ ಇಲ್ಲ ಅಂತಂದ್ರೂ ನಮ್ಮ ಶಿವಾನಂದ ರೆಡ್ಡಿ ಅಣ್ಣವ್ರನ್ನ ಒಬ್ಬರನ್ನ ನಾವು ಉದಾಹರಣೆ ತಗೊಂಡಾಗ ಅವರ ಒಂದು ಕುಟುಂಬನ ಎಲ್ಲನೂ ತ್ಯಜಿಸಿ, ಅವರ ಒಂದು ಹೆಂಡತಿ ಮಕ್ಕಳನ್ನ, ತಂದೆ ತಾಯಿ ಎಲ್ಲನೂ ಬಿಟ್ಟು, ಸಂಬಂಧಿಕರನ್ನ ಎಲ್ಲನೂ ಬಿಟ್ಟು ನಮ್ಮ ಥರ ಸುಖ ಜೀವನದಲ್ಲಿ ಇಲ್ದಿರ. ಅಂದರೆ ಇವಾಗ ನೋಡಿ, ಒಂದು ಬರ್ತಡೇ ಬಂತು ಅಂತಂದ್ರೆ ನಾವು ಕೇಕೆಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತೀವಿ. ಒಂದು ಹಬ್ಬ ಬಂತು ಅಂತಂದ್ರೆ ಮರಿ ಹೊಡೆದು ಒಳ್ಳೆ ಊರಹಬ್ಬ ಮಾಡಿ ಒಳ್ಳೆ ನಾನ್ ವೆಜ್ ತಿಂತೀವಿ. ಎಲ್ಲಾದರೂ ಒಂದು ಸಿನಿಮಾಗೆ ಹೋಗ್ತೀವಿ. ಈ ಥರ ಎಲ್ಲ ನಾವು ಎಂಜಾಯ್ ಮಾಡಬೇಕಾದ್ರೆ ನಮ್ಮ ಭಾರತ ದೇಶದ ಸೈನಿಕರು ಅದನ್ನೆಲ್ಲ ತ್ಯಜಿಸಿ ಭಾರತದ ಗಡಿ ಭಾಗನ ಕಾವಲು ಕಾಯೋದಕ್ಕೆ ಹೋಗ್ತಾರೆ. ಇದೆಲ್ಲ ಯಾರಿಗೋಸ್ಕರ ಹೋಗ್ತಾರೆ ಅಂತೇಳಿ ನಮಗೆಲ್ಲರಿಗೂ ಗೊತ್ತು, ನಮಗೋಸ್ಕರ. ನಾವಿವತ್ತು ಇಷ್ಟು ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಕಾರಣಕರ್ತರು ನಮ್ಮ ಭಾರತ ದೇಶದ ಸೈನಿಕರು. ಆದರೆ ಒಂದು ವಿಪರ್ಯಾಸ ಏನು ಅಂತಂದ್ರೆ, ಕಾರ್ಗಿಲ್ ಯುದ್ಧ ಅಂತೇಳಿ ನಡೆಯುತ್ತೆ ಅಪ್ಪಿ.
ಕೊಡ್ಬೋದು, ನಾವು ಯಾರು ಹೋಗಿ ಅರ್ಜಿನೂ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ, ಧಾರಾಳವಾಗಿ ಕೊಡ್ಬೋದು. ಊರಿನ ಗ್ರಾಮಸ್ಥರಿಂದ ನಾವು ಮನವಿ ಮಾಡ್ಕೊತಾ ಇದ್ದೀವಿ, ಎಲ್ಲರೂ ಕೈ ಜೋಡಿಸ್ತೀವಿ.
ಅವ್ರಿಗೆ ಹಿಂಬರ ಜಾಗ ಇಲ್ಲ ಅಂತೇಳಿ, ಭೂ ಲಭ್ಯತಾ ಪಟ್ಟಿಯಲ್ಲಿ ಜಾಗ ಅಂತೇಳಿ ಹಿಂಬರ ಕೊಟ್ಟಿರೋದ್ರಲ್ಲಿ ಸೊರಪಲ್ಲಿ ಗ್ರಾಮಸ್ಥರು ತಕರಾರು ಅರ್ಜಿ ಬಂದಿದೆ ಅಂತ ಹೇಳಿದ್ದಾರೆ ಸರ್.
ಸರ್, ನಮ್ಗೆ ಯಾರಿಗೂ ವಿಷಯನೇ ಗೊತ್ತಿಲ್ಲ, ವಿಷಯನೇ ಗೊತ್ತಿಲ್ಲ ಇದು. ನಾವು ಮುಟ್ಟಿಸೇ ಇಲ್ಲ ಅವರು.
ನಮ್ಮ ಯೋಧರಿಗೆ
ನಮ್ಗೆ ಯಾವುದು ವಿಷಯನೇ ಮುಟ್ಟಿಸಿಲ್ಲ, ಧಾರಾಳವಾಗಿ ಕೊಡ್ಬೋದು. ಗೌರ್ಮೆಂಟ್ ಜಮೀನು ಕೊಡೋದಕ್ಕೆ ಅವ್ರಿಗೇನು ಅಭ್ಯಂತರ, ನಮಗೂ ಅಭ್ಯಂತರ ಇಲ್ಲ. ನಮ್ಮ ಒಡವೆ ಏನು ಕೊಡ್ತಾ ಇಲ್ವಲ್ಲ, ಗೌರ್ಮೆಂಟ್ ಜಮೀನೇ ಕೊಡ್ತಾ ಇರೋದು. ಒಬ್ಬ ಮಾಜಿ ಸೈನಿಕನಾಗಿ ಕೊಡೋದು ಬೆಸ್ಟು.
Super super.